ಅಥಣಿ ತಾಲೂಕು ಆಸ್ಪತ್ರೆಯನ್ನು ಬರುವ ದಿನಮಾನದಲ್ಲಿ 100 ಹಾಸಿಗೆಯಿಂದ 200 ಹಾಸಿಗೆ ಆಸ್ಪತ್ರೆಯನ್ನಾಗಿ ಮೇಲ್ದರ್ಜೆಗೇರಿಸಲಾಗುವುದು: ಅಥಣಿ ಶಾಸಕ Lakshman savadi. ರಾಜ್ಯದ 10 ಉತ್ತಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಥಣಿ ಆಸ್ಪತ್ರೆ ಒಂದಾಗಿದ್ದು, ಬರುವ ದಿನಮಾನದಲ್ಲಿ ಅಥಣಿಯ 100 ಹಾಸಿಗೆ ಆಸ್ಪತ್ರೆಯನ್ನು 200 ಹಾಸಿಗೆ ಆಸ್ಪತ್ರೆಯನ್ನಾಗಿ ಮೇಲ್ದರ್ಜೆಗೇರಿಸಲಾಗುವುದು ಎಂದು ಮಾಜಿ ಉಪಮುಖ್ಯಮಂತ್ರಿ ಅಥಣಿ ಶಾಸಕರಾದ Lakshman savadi ಹೇಳಿದರು. ಅಥಣಿ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಅಥಣಿ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಮಾಜಿ ಉಪಮುಖ್ಯಮಂತ್ರಿಗಳು, ಅಥಣಿ ಮತಕ್ಷೇತ್ರ ಶಾಸಕರಾದ Lakshman savadi ಅವರು ಮತ್ತು ಜನಹಿತ I care ಸೆಂಟರ್ ಬೆಂಗಳೂರು ಹಾಗೂ Hindupur ಇವರ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ಉಚಿತ ನೇತ್ರ ಶಸ್ತ್ರಚಿಕಿತ್ಸಾ ಶಿಬಿರದ ಉದ್ಘಾಟನೆ ನೆರವೇರಿಸಿ ಮಾತನಾಡುತ್ತಾ, ಸುಂದರವಾದ ಜಗತ್ತನ್ನು ಕಾಣಲು ದೃಷ್ಟಿ ಬಹಳ ಅಗತ್ಯ.
ಆರೋಗ್ಯ ಧಾಮದ ಕೆಲಸಗಾರ ಸನ್ಮಾನ್ಯ ಶ್ರೀ Lakshman Sangappa SAVADI ಸಾಹೇಬರಿಗೆ ಈಗ ಪ್ರೀತಿಯ.
ಇಂದು ಜರುಗುತ್ತಿರುವ ಬೃಹತ್ ಉಚಿತ ನೇತ್ರ ಚಿಕಿತ್ಸಾ ಶಿಬಿರ ತುಂಬ ಉಪಯುಕ್ತವಾದದಾಗಿದೆ. ಅಥಣಿ ತಾಲೂಕು ಅಷ್ಟೇ ಅಲ್ಲದೆ ಪಕ್ಕದ ತಾಲೂಕಿನ ಜನತೆ ಕೂಡ ಇದರ ಪ್ರಯೋಜನ ಪಡೆಯುತ್ತಿರುವ ಸಂತಸದ ಸಂಗತಿಯಾಗಿದೆ. ಈ ಹಿಂದೆ ಕೂಡ 600ಕ್ಕೂ ಮಿಕ್ಕಿ ಉಚಿತ ನೇತ್ರ ಚಿಕಿತ್ಸೆ ನಡೆಸಲಾಗಿದ್ದು, 100ಕ್ಕೆ 100ರಷ್ಟು ಯಶಸ್ವಿಯಾಗಿದ್ದು ಸಂತಸ ತಂದಿದೆ ಎಂದು ಹೇಳಿದರು. ಈಗಾಗಲೇ ತಾಲೂಕು ಆಸ್ಪತ್ರೆಯಲ್ಲಿ ಆಕ್ಸಿಜನ್ ಪ್ಲಾಂಟ್ ಹಾಗೂ 4 ಡಯಾಲಿಸಿಸ್ ಸೆಂಟರ್ ಸ್ಥಾಪನೆ ಮಾಡಲಾಗಿದೆ. ಬರುವ ದಿನಮಾನದಲ್ಲಿ ನಿರಂತರ ಕಣ್ಣಿನ ಆಪರೇಷನ್ ನಡೆಸುವ ವ್ಯವಸ್ಥೆ ಮಾಡಲಾಗುವುದು. ಸುಮಾರು 13-14 ಲಕ್ಷ ರೂಗಳ ವೆಚ್ಚದಲ್ಲಿ ಕಣ್ಣು ತಪಾಸಣೆ ಯಂತ್ರ ಕೂಡಿಸುವ ವ್ಯವಸ್ಥೆ ಮಾಡಲಾಗುವುದು. ಬರುವ ದಿನಮಾನದಲ್ಲಿ ಸುಮಾರು 19 ಕೋಟಿ ರು ಮಂಜೂರಾಗಿದ್ದು, ಹಳೆಯ ತಹಸೀಲ್ದಾರ್ ಕಚೇರಿಯಲ್ಲಿ ತಾಯಿ ಮಗುವಿನ ಆಸ್ಪತ್ರೆ ನಿರ್ಮಿಸಲಾಗುವುದು. ತಾಲೂಕಿನಲ್ಲಿ 3 PHC ಕೇಂದ್ರಗಳನ್ನು ಮೇಲ್ದರ್ಜೆಗೇರಿಸಲಾಗುವುದು. ಅಥಣಿ ತಾಲೂಕು ಆಸ್ಪತ್ರೆ ಮೊದಲು ಸಾರ್ವಜನಿಕರು ಅಸಡ್ಡೆಯಿಂದ ನೋಡುವ ಪರಿಸ್ಥಿತಿ ಇತ್ತು. ಇಂದು ಸಕಲ ಸೌಲಭ್ಯಗಳೊಂದಿಗೆ ಸುಸಜ್ಜಿತವಾಗಿದೆ. ತಾಲೂಕಿನ ಜನತೆ ಇದರ ಸದುಪಯೋಗ ಪಡೆಯಬೇಕೆಂದು ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಪರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಶರಣಪ್ಪ ಗಡೆ ಹಾಗೂ ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ ಕಣ್ಣಿನ ಮಹತ್ವ ಹಾಗೂ ಚಿಕಿತ್ಸೆ ಕುರಿತು ಮಾತನಾಡಿದರು. ಈ ವೇಳೆ ಅಥಣಿ ತಾಲೂಕು ತಹಶೀಲ್ದಾರ್ ವಾಣಿಯೂರ್ ಹಾಗೂ ಕಾಗವಾಡ ತಹಶೀಲ್ದಾರ್ ರಾಜೇಶ್ ಬುರ್ಲಿ, ಡಾಕ್ಟರ್ ಮಹೇಶ್ ಕೋಣೆ, ಅಪರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳು ಚಿಕ್ಕೋಡಿ, ಡಾಕ್ಟರ್ ಗೀತಾ ಕಾಂಬ್ಳೆ, ಜಿಲ್ಲಾ ಕುಷ್ಠರೋಗ ನಿಯಂತ್ರಣಾಧಿಕಾರಿಗಳು ಬೆಳಗಾವಿ, ಶಿವಾನಂದ ಕಲ್ಲಾಪುರ, ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯತ್ ಅಥಣಿ, ಅಥಣಿ ತಾಲೂಕು ಆರೋಗ್ಯಾಧಿಕಾರಿಗಳು ಹಾಗೂ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಬಸಗೌಡ ಕಾಗೆ, ಅಥಣಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ನೇತ್ರ ತಜ್ಞ ವೈದ್ಯರಾದ ಡಾಕ್ಟರ್ ರಮೇಶ್ ಹುಲ್ಕುಂದ್, ಡಾಕ್ಟರ್ ಬಸವರಾಜ್ ಪಟೇಲ್, ಸಹಾಯಕ ಅಭಿಯಂತ ವೀರಣ್ಣ ವಾಲಿ, ತಾಲೂಕಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ರಾಮನಗೌಡ ಪಾಟೀಲ್, ಡಾಕ್ಟರ್ ಕೃಷ್ಣ ಮೋಹನ್ ಜಿಂಕ, ಖ್ಯಾತ ನೇತ್ರ ತಜ್ಞರು, ಜನಹಿತ I care centre Bengaluru Hindupur, Athani ಪುರಸಭೆ ಮುಖ್ಯಾಧಿಕಾರಿ ಅಶೋಕ್ ಗುಡಿಮನಿ, ಅಥಣಿ ಸಿಪಿಐ ರವೀಂದ್ರ ನಾಯಕ್ವಾಡಿ, ಅಥಣಿ PSI Shivananda Karjol, ಮುಖಂಡರಾದ ಶಿವಾನಂದ್ ಗುಡ್ಡಾಪುರ್, ಸಂತೋಷ್ ಸಾವಡ್ಕರ್, ರಾಮಣ್ಣ ದರಿಗೌಡ, ರಾಜಶೇಖರ್ ಗುಡ್ಡೋಡ್ಗಿ, AB Gulidar, Athani taluk ಮಟ್ಟದ ಎಲ್ಲ ಅಧಿಕಾರಿಗಳು, ಪುರಸಭೆ ಚುನಾಯಿತ ಸದಸ್ಯರು, ಜನಪ್ರತಿನಿಧಿಗಳು ಪಾಲ್ಗೊಂಡಿದ್ದರು.
ರಾಜ್ಯದಲ್ಲಿ 4 ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆ ಒಳಗೆ ಅಥಣಿ ಆಸ್ಪತ್ರೆ ಸೇರಿದೆಲ್ಲ, ಅದಕ್ಕೆ ನಿಮಗೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಬಹುಶಃ ಒಂದು 2 ವರ್ಷದಲ್ಲಿ ಬಹಳ ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಸರ್ಕಾರಿ ಆಸ್ಪತ್ರೆ ಯಾವುದಾದ್ರೂ ಇದ್ದರೆ ಅದು ಅಥಣಿ ಆಸ್ಪತ್ರೆ ಅಂತ ಹೇಳಿ ನನಗೆ ಹೆಮ್ಮೆ ಇದೆ ಮತ್ತು ಗರ್ವ ಇದೆ. ಕಾಗೆ ಅವರು ನೇತೃತ್ವದಲ್ಲಿ ಇಡೀ ವೈದ್ಯಕೀಯ ತಂಡ, ವೈದ್ಯಕೀಯ ತಂಡ ಅಲ್ಲದೇನೆ ನಮ್ಮ ಆಶಾ ಕಾರ್ಯಕರ್ತರನ್ನ ಮೊದಲು ಮಾಡಿಕೊಂಡು, ಒಳಗೆ ಕಸ ಗುಡಿಸ್ತಕ್ಕಂಥ ವ್ಯಕ್ತಿಯನ್ನು ಮೊದಲು ಮಾಡಿಕೊಂಡು ಒಂದು ಸೇವಾ ಮನೋಭಾವನೆಯಿಂದ ಕಾರ್ಯಗಳನ್ನು ನೀವೆಲ್ಲರೂ ಮಾಡೋದ್ರಿಂದ ಉತ್ತಮ 10 ಆಸ್ಪತ್ರೆಯಲ್ಲಿ ಇವತ್ತು ಅಥಣಿ ಆಸ್ಪತ್ರೆ ಬಂದಿರತಕ್ಕಂಥದ್ದು ಅದು ಶ್ರೇಯಸ್ಸು ಅದು ಯಾರಿಗೆ ಸಲ್ತದ ಅಂದರೆ ನಿಮ್ಮೆಲ್ಲರಿಗೂ ಸೇರುತ್ತೆ. ಖಾಸಗಿ ಆಸ್ಪತ್ರೆಯನ್ನು ಮೀರಿಸಿ ಉಚಿತವಾಗಿ ನಮಗೆ ಉತ್ತಮ ಸೇವೆಯನ್ನು ಕೊಡಲಿಕ್ಕೆ ಅಥಣಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡ್ತಾ ಇದ್ದರು ಅಂತಕ್ಕಂಥ ಜನ ಬಂದು ನನಗೆ ಇವತ್ತು ಹೇಳ್ತಾರೆ. ಅದಕ್ಕೆ ನನಗೆ ನಿಮಗೆಲ್ಲರಿಗೂ ಒಂದು ಅತ್ಯಂತ ಕಳಕಳಿಯ ವಿನಂತಿ ಇದೆ, ಈಗಿರ್ತಕ್ಕಂಥದ್ದನ್ನು ಮುಂದುವರಿಸಬೇಕು. ಇದಕ್ಕಿಂತ ಹೆಚ್ಚು ಉತ್ಕೃಷ್ಟವಾಗಿರ್ತಕ್ಕಂಥ ಸೇವೆ ನಿಮ್ಮಿಂದ ಜನರಿಗೆ ಸಿಗಲಿ ಅಂತಕ್ಕಂಥ ಆಶೆಯನ್ನು ನಾನು ಬಯಸ್ತೀನಿ. ಈಗಿರ್ತಕ್ಕಂಥ ಈ ಆಸ್ಪತ್ರೆ 100 ಬೆಡ್ಡದ್ದು, ಇದನ್ನು 200 ಬೆಡ್ಡಕ್ಕೆ ನಾವು ಒಯ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇದೆ. ಅದಕ್ಕೆ ತಕ್ಷಣ ಇದನ್ನು ನಾನು ಇಲ್ಲೇ ಎಡಿಚ್ ಹೋದಾರೆ ಇದನ್ನು 100 ಬೆಡ್ ಇದ್ದಿದ್ದ 200 ಬೆಡ್ಗೆ ಅಪ್ಗ್ರೇಡೇಷನ್ ಮಾಡಲಿಕ್ಕೆ ಇದನ್ನು ಪ್ರಸ್ತಾವನೆ ನೀವು ಕಳಿಸ್ಕೊಡ್ಬೇಕು.